ಸ್ನೇಹಿತರೆ ಎಲ್ಲರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. shakti yojana ಅಡಿಯಲ್ಲಿ K S R T C ಮತ್ತೆ B M T C bus ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದೀರಾ. ನಿಮ್ಗೆಲ್ಲರಿಗೂ ಕೂಡ ಒಂದು ಮುಖ್ಯವಾದ ಮಾಹಿತಿ ಇರುವಂತದ್ದು, ಒಂದು ಹೊಸ ಅಪ್ಡೇಟ್ ಇದೆ, ಅದೇನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, shakti ಯೋಜನೆಗೆ ಇದುವರೆಗೂ ಖರ್ಚಾಗಿರುವಂತಹ ಹಣ ಎಷ್ಟು ಅಂತ ನೋಡೋದಾದ್ರೆ ಆರು ಸಾವಿರದ ಐನೂರು ಕೋಟಿ. ಅಂದ್ರೆ ಮಹಿಳೆಯರು ಏನು ಉಚಿತವಾಗಿ ಬಸ್ ಪ್ರಯಾಣವನ್ನ ಮಾಡ್ತಾರಲ್ಲ, ಆ ಒಂದು ಟಿಕೆಟ್ ಎಲ್ಲ ಸೇರಿ, ಉಚಿತ ಟಿಕೆಟ್ ಎಲ್ಲ ಸೇರಿ, ಅಂದ್ರೆ ಬಸ್ ಪ್ರಯಾಣ ಎಲ್ಲ ಸೇರಿ ಇದುವರೆಗೂ ಖರ್ಚಾಗಿರುವಂತದ್ದು, ಅಂದ್ರೆ ಶುರುವಾದಾಗಿನಿಂದ ಇದುವರೆಗೂ ಖರ್ಚಾಗಿರುವಂತದ್ದು ಈ ಒಂದು ಉಚಿತ ಬಸ್ ಪ್ರಯಾಣಕ್ಕೆ ಆರು ಸಾವಿರದ ಐನೂರು ಕೋಟಿ ರೂಪಾಯಿಗಳು shakti ಯೋಜನೆಗೆ. ಅದಕ್ಕಿಂತ ಜಾಸ್ತಿ ಖರ್ಚಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಇನ್ನೂರ ಎಪ್ಪತ್ತೊಂದು ಪಾಯಿಂಟ್ ಎರಡು ಎಂಟು ಕೋಟಿ ಮಹಿಳಾ ಪ್ರಯಾಣಿಕರು ಇದರ ಲಾಭವನ್ನ ಪಡೆದಿದ್ದಾರೆ. ಸೊ ನೀವು ಕೇಳ್ಬೋದು, ಇಲ್ಲಿ ಇನ್ನೂರ ಎಪ್ಪತ್ತೊಂದು ಕೋಟಿ ಮಹಿಳೆಯರೇ ಇಲ್ಲ, ಸೊ ಹೇಗೆ ಬಸ್ ನಲ್ಲಿ ಪ್ರಯಾಣ ಮಾಡ್ತಾರೆ ಎಷ್ಟೊಂದು ಜನ ಅಂತ ನೀವು ಕೇಳ್ಬೋದು. ಸೊ ಇದು ಕೌಂಟೇಬಲ್ ಆಗುತ್ತೆ. ಇವಾಗ ಹೇಗೆ ಅಂತಂದ್ರೆ, ನೀವು ಇವತ್ತು ಯಾವ್ದೋ ಒಂದು ಊರಿಗೆ ಹೋಗ್ತೀರಾ, ಅದು ಇವತ್ತು ಒಂದು ಕೌಂಟ್ ಆಗುತ್ತೆ. ಮತ್ತೆ ನಾಳೆ ಇನ್ನೊಂದು ದಿನ ಮತ್ತೊಂದು ಊರು ಊರಿಗೆ ಹೋಗ್ತೀರಾ ಅಥವಾ ಯಾವ್ದೋ ಒಂದು ಪ್ಲೇಸ್ಗೆ ಹೋಗ್ತೀರಾ, ಅದು ಕೌಂಟ್ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಎಷ್ಟು ಬಾರಿ ಪ್ರಯಾಣ ಮಾಡಿದಿರಾ ಅದೆಲ್ಲಾನು ಅದೆಲ್ಲಾನು ಸೇರಿಸಿ ಟೋಟಲ್ ಆಗಿ ಇನ್ನೂರ ಎಪ್ಪತ್ತೊಂದು ಪಾಯಿಂಟ್ ಎರಡು ಎಂಟು ಕೋಟಿ ಬಾರಿ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ ಅಂತೆ. ಇದು ಸರ್ಕಾರದ ಕಡೆಯಿಂದ ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟ್. ಇವಾಗ ಮುಖ್ಯವಾದ ವಿಷಯ, ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನು ಅಂತ ನೋಡೋದಾದ್ರೆ, shakti ಯೋಜನೆಗೆ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ನೀವು ಈಗ ಏನು ಆಧಾರ್ ಕಾರ್ಡ್ ಅನ್ನ ತೋರಿಸಿ ಉಚಿತವಾಗಿ ಪ್ರಯಾಣವನ್ನ ಮಾಡ್ತಾ ಇದ್ದೀರಲ್ಲ, ಸೊ ಅದರ ಬದಲಾಗಿ shakti ಸ್ಮಾರ್ಟ್ ಕಾರ್ಡ್ ಇದ್ರೆ ಸಾಕು, ಆಧಾರ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ ಅನ್ನ ತೋರಿಸಿ ಪ್ರಯಾಣ ಮಾಡುವಂತ ಅವಶ್ಯಕತೆ ಇರೋದಿಲ್ಲ, shakti ಸ್ಮಾರ್ಟ್ ಕಾರ್ಡ್ ಇದ್ರೆ ಸಾಕು, ನೀವು ಉಚಿತವಾಗಿ ಬಸ್ ಪ್ರಯಾಣ ಮಾಡ್ಬೋದು ಅಂತ ಹೇಳಿದ್ರು. ಬಟ್ shakti ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅಂದ್ರೆ ಉಚಿತವಾಗಿ ಬಸ್ ಪ್ರಯಾಣ ಮಾಡುವಂತ ಯೋಜನೆ shakti yojane ಏನಿದೆ, ಈ ಒಂದು ಯೋಜನೆಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಷ್ಟೇ, ಇನ್ನೂ ಕೂಡ ಅದು ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಸೊ ಹಾಗೇನೆ ರೀಸೆಂಟ್ ಆಗಿ ಡಿ ಸಿ ಎಂ ಆದಂತಹ ಡಿ ಕೆ ಶಿವಕುಮಾರ್ ಅವರು ಎಲ್ಲಾ ಯೋಜನೆಯ ಫಲಾನುಭವಿಗಳಿಗೂ ಕೂಡ ನಾವು ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತೀವಿ, ಅಂದ್ರೆ ಗುರುತಿನ ಚೀಟಿಯನ್ನ, ಐಡೆಂಟಿಟಿ ಪ್ರೂಫ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಅದು ಇನ್ನೂ ಕೂಡ ಅಧಿಕೃತವಾಗಿ ಏನು ಚಾಲನೆ ಕೊಟ್ಟಿಲ್ಲ. ಅಂದ್ರೆ ಯಾವ ರೀತಿ ಅಪ್ಲೈ ಮಾಡ್ಬೇಕು, ಹೇಗಿರುತ್ತೆ, ಏನು ಅಂತ ಇನ್ನೂ ಕೂಡ ಅಧಿಕೃತವಾಗಿ ಸರ್ಕಾರದಿಂದ ಏನೂ ಹೇಳಿಲ್ಲ. ಬಟ್ ಇದನ್ನೇ ಬಂಡವಾಳ ಮಾಡಿ ಮಾಡಿಕೊಂಡಂತಹ ಕೆಲವರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಕೆಲವು ಖಾಸಗಿ ಸೈಬರ್ ಸೆಂಟರ್ಗಳಲ್ಲಿ, ಸೊ ಕೆಲವರು ಎಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಎಲ್ಲರೂ ಅಂತ ಹೇಳೋದು ತಪ್ಪಾಗುತ್ತೆ. ಸೊ ಕೆಲವು ಖಾಸಗಿ ಸೈಬರ್ ಸೆಂಟರ್ಗಳಲ್ಲಿ, ಸೊ ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಿರಬಹುದು shakti ಸ್ಮಾರ್ಟ್ ಕಾರ್ಡ್ ಹೇಗಿದೆ ಅಂತ. ಸೊ ಅದೇ ರೀತಿಯಾಗಿ ಡೂಪ್ಲಿಕೇಟ್ shakti ಸ್ಮಾರ್ಟ್ ಕಾರ್ಡ್ ಅನ್ನ, ಅಂದ್ರೆ ಅದೇ ರೀತಿಯಾಗಿ ಪ್ರಿಂಟ್ ಮಾಡಿ ಎಡಿಟ್ ಮಾಡಿ ಮಹಿಳೆಯರಿಂದ ಹಣ ವಸೂಲಿ ಮಾಡ್ತಿರುವಂತಹ ಘಟನೆಗಳು ಬೆಳಕಿಗೆ ಬಂದಿವೆ. ಸೊ ಯಾವುದೇ ಕಾರಣಕ್ಕೂ ಇದನ್ನ ನಂಬೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇನ್ನೂ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ shakti ಯೋಜನೆಗೆ ಆ ಸ್ಮಾರ್ಟ್ ಕಾರ್ಡ್ ಅನ್ನ ಬಿಟ್ಟಿದ್ದೀವಿ, ಇದಕ್ಕೆ ಅರ್ಜಿಯನ್ನ ಸಲ್ಲಿಸಿ ಅಥವಾ ಪಡೆದುಕೊಳ್ಳೋದಕ್ಕೆ ಇಲ್ಲಿ ಅರ್ಜಿ ಸಲ್ಲಿಸಿ ಅಂತ ಯಾವುದೇ ರೀತಿಯಾದಂತಹ ಅಧಿಕೃತ ಘೋಷಣೆಯನ್ನ ಮಾಡಿಲ್ಲ. ಅಥವಾ ಪತ್ರಿಕಾ ಪ್ರಕಟಣೆ ಆಗಿರ್ಬೋದು ಅಥವಾ ಸುದ್ದಿಗೋಷ್ಠಿಯಲ್ಲೂ ಕೂಡ ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಅಧಿಕೃತ ಮಾಹಿತಿ ಕೊಟ್ಟಿಲ್ಲ. ಕೆಲವರು ಗೃಹಲಕ್ಷ್ಮಿ ಯೋಜನೆಯಲ್ಲೂ ಕೂಡ ಹೀಗೆ ಮಾಡಿದ್ರು. ಅಂದ್ರೆ ನಕಲಿ ಸ್ಮಾರ್ಟ್ ಕಾರ್ಡ್ ಅಂದ್ರೆ ಪಿಂಕ್ ಕಾರ್ಡ್ ಅನ್ನ ಎಡಿಟ್ ಮಾಡಿ ಅದನ್ನ ನಕಲು ಮಾಡಿ ಕೊಡುವಂತಹ, ದುಡ್ಡಿಗೋಸ್ಕರ ಅದನ್ನ ನಕಲು ಮಾಡಿ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರು. ಸೊ ಅವಾಗ ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಿದ್ದೆ ತಿಳಿಸ್ಕೊಟ್ಟಿದ್ದೆ. ಸೊ ಈ ರೀತಿಯಾಗಿ ಮೋಸ ಮಾಡ್ತಾ ಇದ್ದಾರೆ, ಇದನ್ನ ನಂಬೋದಕ್ಕೆ ಹೋಗ್ಬೇಡಿ ಅಂತ. ಈಗ shakti ಯೋಜನೆಗೂ ಕೂಡ ಈ ರೀತಿಯಾಗಿ ನಕಲಿ ಕಾರ್ಡ್ಗಳನ್ನ ಮಾಡ್ತಿರುವಂತಹ ಘಟನೆಗಳು ಬೆಳಕಿಗೆ ಬಂದಿದೆ. ಸೊ ಆದಷ್ಟು ಹುಷಾರಾಗಿರಿ, ಇದನ್ನ ನಂಬೋದಕ್ಕೆ ಹೋಗ್ಬೇಡಿ. ಅಧಿಕೃತವಾಗಿ ಮಾಹಿತಿ ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.